Hi hello friends, welcome back to Jai Maruti Creations. ವಾರದ ಕತೆ ಕಿಚ್ಚನ ಜೊತೆ ಶುರುವಾಗಿದೆ. ಈಗ Kiccha ಸುದೀಪ್ ಅವರು ಮನೆ ಒಳಗಿರುವ ಸ್ಪರ್ಧಿಗಳಿಗೆ ಯಾವೆಲ್ಲ ಪ್ರಶ್ನೆಗಳು ಕೇಳಬೇಕು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನನ್ನ ಪ್ರಕಾರ ಈ ವಾರ Kiccha ಸುದೀಪ್ ಅವರು ಮನೆ ಒಳಗಿರುವ ಸ್ಪರ್ಧಿಗಳಿಗೆ ಕೇಳೋದಕ್ಕೆ ತುಂಬಾನೇ ಪ್ರಶ್ನೆಗಳಿವೆ ಅಂತ ಹೇಳ್ಬೋದು. ಮೊದಲನೇದಾಗಿ ಕಾಕ್ರೋಚ್ ಸುಧಿ ಅವರು ರಕ್ಷಿತಾ ಶೆಟ್ಟಿ ಅವ್ರನ್ನ ಸೆಡೆ ಅಂತ ಕರೀತಾರೆ. ಅದಕ್ಕೆ ವಿವರಣೆ ಯಾವ ರೀತಿ ಕೊಡ್ತಾರೆ ಅಂದ್ರೆ, ಅವರು ನಮ್ಮ ಕಡೆ ಚಿಕ್ಕವ್ರನ್ನೆಲ್ಲ ನಾವು ಸೆಡೆ ಅಂತಾನೆ ಕರೆಯೋದು ಅಂತ ಹೇಳ್ತಾರೆ. ಇದ್ಯಾಕೋ ನನಗೆ ಸರಿ ಕಾಣಿಸಿಲ್ಲ. ಇನ್ನು ಅಶ್ವಿನಿ ಗೌಡ ಅವರು ಕಾವ್ಯ ಅವರಿಗೆ, ನೀನು ಗಿಲ್ಲಿಗೆ ಬಕೆಟ್ ಹಿಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀಯಾ, ನಿನ್ನ ಸ್ವಂತ ಆಟ ಆಡಿ ಅಲ್ಲ ಅಂತ ಹೇಳ್ತಾರೆ. ಇದ್ಯಾಕೋ ನನಗೆ ಸರಿ ಕಾಣಿಸಿಲ್ಲ. ಯಾಕಂದ್ರೆ ಕಾವ್ಯ ಅವರು ಅವರ ಸ್ವಂತ ಆಟ ಆಡಿಕೊಂಡೇ ಇಲ್ಲಿವರೆಗೂ ಬಂದಿರೋದು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಅಶ್ವಿನಿ ಗೌಡ ಅವರಿಗೆ ನಿನ್ನೆ ಕಳಪೆ ಸಿಕ್ಕಿದಾದ್ಮೇಲೆ ಒಂದಷ್ಟು ಬಿಗ್ ಬಾಸ್ ಮನೆಯ ರೂಲ್ಸ್ನ ಬ್ರೇಕ್ ಮಾಡ್ತಾರೆ, ಬಿಗ್ ಬಾಸ್ ಮನೆಯ ರೂಲ್ಸ್ನ ಫಾಲೋ ಮಾಡಲ್ಲ. ಇದನ್ನು ಕೂಡ ಇವತ್ತು Kiccha ಸುದೀಪ್ ಅವರು ಅಶ್ವಿನಿ ಗೌಡ ಅವರಿಗೆ ಸರಿಯಾಗಿ ಕ್ಲಾಸ್ ತಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಫ್ರೆಂಡ್ಸ್, ಇಷ್ಟ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.